ಹಾಯ್ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಏನು ಫಾರ್ಮರ್ ಲೈಫ್ ಚಾನಲಲ್ಲಿ ಏನು ರಾಘವೇಂದ್ರ ಸ್ವಾಮಿ ಪೂಜೆ ಮಾಡೋದು ವಿಡಿಯೋ ಹಾಕ್ತಿದ್ದಾಳೆ ಅನ್ಕೊತಿದ್ದೀರಾ ಅನ್ಕೋತೀನಿ. ಏನಿಲ್ಲ, ಸ್ವಲ್ಪ ವಿಡಿಯೋ ಮಾಡೋದು ಯಾಕೆ ಬಿಟ್ಟೆ ಅಂದರೆ, ಹೀಗೆ ಜನಗಳ ಮಾತು ಕೇಳಬೇಕಾಗತ್ತಲ್ಲ. ಸೋಷಿಯಲ್ ಮೀಡ್ಯಾ ಅಂದರೆ ಹಾಗೆ. ತುಂಬ ಜನ ಅಂದರೆ ಹೊಲ್ದಲ್ಲಿ ಕೆಲಸ ಮಾಡ್ಕೊತಿದ್ದೆಲ್ಲ ಇಷ್ಟೆಲ್ಲ ಅನ್ಸ್ಕೊಳ್ಳೋದು ಬೇಕಿಂತ ಅಂಥೇಳೇ ವಿಡಿಯೋ ಮಾಡೋದು ಬಿಟ್ಟಿದ್ದೆ ನಾನು. ಮಾಡಬೇಕನ್ನೋ ಯಾವುದೇ ಉದ್ದೇಶವೂ ಇರಲಿಲ್ಲ, ಏನೂ ಆಸೆಯೂ ಇಲ್ಲ ನನಗೆ. ಅದಕ್ಕೆ ಸುಮ್ಮನೆ ಮಾಡಿದ್ದಕ್ಕೆ ಬಿಡಬಾರ್ದು ಅಂದ್ಕೊಂಡು ಶಾರ್ಟ್ ವಿಡಿಯೋದಲ್ಲಾದರೂ ಹಾಕಬೇಕು ಅಂತ ಒಂದು ತುಸು ದಿನ ವಿಡಿಯೋ ಮಾಡಿದೆ. ಶಾರ್ಟ್ ವಿಡಿಯೋ ಮಾಡ್ತಾರಲ್ಲ ಲಾಗ್ಸ್ ಆ ಥರ. ಬಟ್ ಅವು ಯಾಕೋ ಅಡ್ಜಸ್ಟ್ ಆಗ್ತಿಲ್ಲ. ಮನೆ ಪರಿಸ್ಥಿತಿ, ಮನಸ್ಸಿನ ಪರಿಸ್ಥಿತಿ ಎಲ್ಲ ನೋಡ್ಕೊಂಡು ವಿಡಿಯೋ ಮಾಡಬೇಕಲ್ಲ, ಹಾಗಾಗಿ ಬೇಡ ಅಂದ್ಕೊಂಡು ಲಾಂಗ್ ವಿಡಿಯೋ ಬಿಟ್ಟೀನಿ. ಆದರೆ ಶಾರ್ಟ್ ವಿಡಿಯೋ ಏನೋ ಹೊಲ್ದಲ್ಲಿ ಕೆಲಸ ಏನೋ ಹೇಗೋ ಹೇಗೋ ಹಾಗೂ ಹಿಂಗೋ ಯಾವುದೋ ಒಂದು ಹಾಕ್ಬೇಕಂತೇಳಿ ಹಾಕ್ತಿದ್ದೆ, ಅದನ್ನೇನು ನಿಲ್ಲಿಸಿದ್ದಿಲ್ಲ. ಆದರೆ ಇವಾಗ ರಾಘವೇಂದ್ರ ಸ್ವಾಮಿ ಯಾಕೋ ಗೊತ್ತಿಲ್ಲ, ಅವ್ರ ವಿಡಿಯೋಸ್ ಎಲ್ಲ ನೋಡ್ತಿರ್ಬೇಕಾದ್ರೆ ಯೂಟ್ಯೂಬಲ್ಲಿ ತುಂಬ ಜನ ಹಾಕ್ತಾರಲ್ಲ, ಆ ವಿಡಿಯೋ ಎಲ್ಲ ನೋಡ್ಬೇಕಾದ್ರೆ ನಾನು ಅವ್ರಿಗೆ ಪೂಜೆ ಮಾಡಬೇಕು, ಅವ್ರ ಆರಾಧನೆ ಮಾಡಬೇಕು ಹೀಗೆಲ್ಲ ಅನ್ನಿಸ್ತು. ಸೊ ಹಾಗಾಗಿ ನಾನು ಅವರ ಫೋಟೋನ ತರ್ಸೀನಿ. ಆನ್ಲೈನಲ್ಲಿ ಯಾರಿಗೆ ತರಿಸ್ಕೊಳ್ಳೋಕೆ ಆಗಲ್ವೋ ಅಂಥವ್ರಿಗೆ ಒಬ್ಬರು ಅಮ್ಮ ಫ್ರೀಯಾಗಿ ಫೋಟೋ ಹಂಚ್ತಿದ್ದಾರೆ, ಬೇಕಾದವರು ತರಿಸ್ಕೋಬೋದು. ನನಗೆ ನಾನೇ ಮೀಶೋದಲ್ಲಿ ಆರ್ಡ್ರ್ ಮಾಡಿ ಫೋಟೋನ ತರಿಸ್ಕೊಂಡೆ. ಬಂದ ಬಳಿಕ ಸುಮಾರು ಪವಾಡಗಳು ನಡಿಲತ್ತಾವ. ಅಚ್ಚರಿ ಪವಾಡ ಅನ್ನೋದಕ್ಕಿಂತ ದೊಡ್ಡ ದೊಡ್ಡದು ಪವಾಡ ಅನ್ನೋಕ್ಕಿಂತನ ಅಚ್ಚರಿಗಳು ನನ್ನ ಅನುಭವಕ್ಕೆ ಬರುವಂಥ ಒಂದಿಷ್ಟು ಅಚ್ಚರಿಗಳು ನಡಿಲತ್ತಾವ. ಅದಕ್ಕೆ ನಿಮ್ಮ ಮುಂದೆ ಶೇರ್ ಮಾಡ್ಕೋಬೇಕು. ಆ ಅಮ್ಮಗೆ ಹೇಳಿದೆ ನಾನು, ಅಲ್ಲಿ ರಾಘವೇಂದ್ರ ಸ್ವಾಮಿ ಏನು ಪೂಜೆ ಮಾಡ್ತಾರಲ್ಲ ಒಬ್ಬರು ಇನ್ಸ್ಟಾಗ್ರಾಮ್ನಾಗ ಅಮ್ಮ ಅದಾರ, ಅವ್ರು ತುಂಬ ಏನೇ ನನಗೆ ಏನೇ ಅನಿಸಿದ್ರು ಅವ್ರಿಗೆ ಕೇಳ್ತಿರ್ತೀನಿ ನಾನು. ಅವ್ರು ಹೇಳಿದರು, ಒಂದು ಹೇಳಿ ವಿಡಿಯೋ ಹಾಕು, ಹಾಕಿದರೆ ಒಂದು ನಿನ್ನಿಂದ ಒಂದು ನಾಲ್ಕು ಜನ ರಾಘವೇಂದ್ರ ಸ್ವಾಮಿ ಪೂಜೆ ಮಾಡಿದೆ ಅವ್ರಿಗೆ ಒಳ್ಳೇದಾಗತ್ತೆ. 100% ರಾಯರು ಅದಾರ, ಈಗಲೂ ಅದಾರ. ಹೂ ಪ್ರಸಾದ ಕೊಡೋ ಮೂಲಕ ಎಲ್ರಿಗೂ ವಿಡಿಯೋದಲ್ಲಿ ನೋಡ್ತಿರ್ಬೋದು ನೀವು, ತುಂಬ ವಿಡಿಯೋ ಬರ್ತಾವೆ ಇನ್ಸ್ಟಾಗ್ರಾಮ್ಯಾಗ, ಯೂಟ್ಯೂಬ್ನ್ಯಾಗ. ಹೂ ಪ್ರಸಾದ ಹೆಂಗೆ ತಟ್ ಅಂತ ಕೊಡ್ತಾರೆ ಅವ್ರು ನಿಮ್ಮ ಅಷ್ಟು ನೀವು ಭಕ್ತಿಲೇ ಪೂಜೆ ಮಾಡಿದ್ದಾಗಿದ್ರೆ. ನಿಜವಾಗ್ಲೂ ಅದಾರ ಅವ್ರು. ಅವ್ರ ಫೋಟೋ ಅವ್ರು ನಿಮ್ಮ ನಾಮಸ್ಮರಣೆ ಮಾಡ್ತಿದ್ರೆ, ಅವ್ರ ಫೋಟೋ ನಿಮ್ಮ ಮನ್ಯಾಗ ಇದ್ರೆ ಏನೋ ಒಂಥರ ನೆಮ್ಮದಿಯಿಂದ ಇರ್ತೀರ, ಮನ್ಸಿಗೆ ನೆಮ್ಮದಿ ಇರ್ತೈತಿ, ನೀವು ಅಂದ್ಕೊಂಡ ಕೆಲಸ ಆಗ್ತಾವೆ, ಎಲ್ಲ ಥರ ಒಳ್ಳೇದಾಗತ್ತೆ ರಾಘವೇಂದ್ರ ಸ್ವಾಮಿನ ನೆನೆಸ್ತಿದ್ರೆ. ಹಾಗಾಗಿ ನಾನು ಫೋಟೋ ಬಂದ ಬಳಿಕ ಒಂದು ಸಲ ಅಂದ್ಕೊಂಡೆ ಮಠಕ್ಕೆ ಹೋಗ್ಬೇಕು ಮಠಕ್ಕೆ ಹೋಗ್ಬೇಕಂತ. ಮಠ ಇಲ್ಲೇ ಐತಂತ ನಂಗೆ ಗೊತ್ತಿರಲಿಲ್ಲ. ಹಿಂಗೆ ಗೂಗಲ್ ಲೊಕೇಶನ್ ಹಾಕಿ ನೋಡಿದಾಗ ಈ ಮುಧೋಳದಲ್ಲಿ ಒಂದು ತಂದಲ್ಲಿ ಐತಂತ ಗೊತ್ತಾಯಿತು. ಬಟ್ ಕರೆಸ್ಕೊಂಡಿದ್ದಿಲ್ಲ ನನ್ನ ರಾಘವೇಂದ್ರ ಸ್ವಾಮಿ. ಅವನ ಕೃಪೆ ಇದ್ರೆ ಅಷ್ಟೇ ಅವ್ನು ಕರೆಸ್ಕೊತಾನತ್ತ. ಬಟ್ 3 ದಿನ ಮೊನ್ನೆ ಆರಾಧನೆ ಇದ್ದಾಗ ಹೋಗ್ಬೇಕು ಹೋಗ್ಬೇಕು ಅಂದ್ಕೊಂಡ್ರೆ ಆಗಲಿಲ್ಲ. ಆದ್ರೆ ಫಸ್ಟ್ನೇ ದಿನ ಏನಾಯ್ತಪ್ಪ ಅಂದ್ರೆ ಒಬ್ಬರು ಅಕ್ಕ ಬಂದರು ನಮ್ಮ ಮನೆಗೆ ಯಾವತ್ತೂ ಬರ್ತಾರೆ. ಅಂದ್ರೆ ಈ ಥರ ನಕ್ಲೆಸ್ಸು ಎಲ್ಲ ಮಾರೋರು ಬರ್ತಾರಲ್ಲ, ಆ ಥರ ಒಬ್ಬಾಕಿ ಅಕ್ಕ ಬರ್ತಾಳೆ ಯಾವತ್ತೂ. ಅವಳು, ವೈನಿ ನಂಗೆ ಊಟಕ್ಕೆ ಹಾಕು, ನನಗೆ ಊಟ ಹಸಿವಾಗೈತಿ, ನಾ ಎಲ್ಲಿ ಊಟ ಮಾಡಿ ಬಂದಿಲ್ಲ, ನಿಮ್ಮ ಮನ್ಯಾಗ ಊಟ ಮಾಡ್ಬೇಕಂತ ಬಂದನು, ನಂಗೆ ಊಟಕ್ಕೆ ಹಾಕು ಅಂತ ಬಂದಳು. ನಂಗೆ ಅದನ್ನು ನೋಡಿ ಒಂಥರ ಆಶ್ಚರ್ಯ ಆಯಿತು. ಅದು ಸಂಜೆ 5 ಗಂಟೆ ಸುಮಾರು ಅವಾಗ. ಆ ಟೈಮಲ್ಲಿ ಅವಳು ಎಲ್ಲಿ ಮಾಡಿಲ್ಲ, ನಿಮ್ಮ ಮನೆಗೆ ಬಂದೀನಂತ ಹೇಳಿ ಊಟಕ್ಕೆ ಬಂದ್ಲಲ್ಲ, ಒಂಥರ ಅಂದರೆ ನಾನು 3 ದಿನ ಆರಾಧನೆ ಮಾಡಿದ್ನಲ್ಲ, ಏನೋ ಒಂದು ಸಹಾಯ, ಮಂದಿಗೆ ಸಹಾಯ ಮಾಡಬೇಕು, ರಾಘವೇಂದ್ರ ಸ್ವಾಮಿ ಸೇವೆ ಮಾಡಬೇಕು ಅನ್ಕೋತಿದ್ದೆ. ಅವಾಗ ಅವರು ಹಂಗೆ ಊಟ ಹಾಕು ಅಂತ ಅಂದಾಗ ಒಂಥರ ಆಶ್ಚರ್ಯ ಆಯಿತು ನನಗೆ. ನಮ್ಮ ಮನ್ಯಾಗ ಏನೈತೋ ಏನಿಲ್ಲ, ಇದ್ದದ್ದನ್ನು ಒಂದು ಸ್ವಲ್ಪ ಕೊಟ್ಟೆ ಅವ್ರಿಗೆ. ಆಮ್ಯಾಗೆ ಮರುದಿನ ಏನಾಯ್ತಪ್ಪ ಅಂದ್ರೆ, ದಿನ ನಾ ಹಕ್ಕಿ ಕಾಳು ಹಾಕ್ತೀನಿ. ಸುಮಾರು ಹಿಂದಿನ ವಿಡಿಯೋದಲ್ಲಿ ನೋಡಿರ್ಬೇಕು ನೀವು. ಅವತ್ತು ಹಕ್ಕಿಗೆ ಏನೋ ಕಾರಣ ಗೊತ್ತಿಲ್ಲ, ಅವತ್ತು ಕಾಳು ಹಾಕಿದ್ದಿಲ್ಲ ಬೆಳಿಗ್ಗೆ. ಆದರೆ ನಾನು ಪೂಜೆ ಮಾಡೋ ಟೈಮಲ್ಲಿ ಸಿಕ್ಕಾಪಟ್ಟೆ ಕಿರ್ಚಕ್ಕೆ ಸ್ಟಾರ್ಟ್ ಮಾಡಿಬಿಟ್ವು ಹೊರಗಡೆ. ಆಮ್ಯಾಗ ತಲೆಗೆ ಬಂತು, ನೆನಪಾಯ್ತು ಅವಾಗ, ಓ ಹಕ್ಕಿ ಕಾಳು ಹಾಕಿಲ್ಲ ಇವತ್ತು ನಾವು, ಅದಕ್ಕೆ ಹಿಂಗೆ ಇದು ಮಾಡಾತತಿ. ಹಕ್ಕಿ ಕಾಳು ಹಾಕಿದ್ದೆ. ಅದೊಂಥರ ಮನ್ಸಿಗೆ ನೆಮ್ಮದಿ. ಅದು ಅದು ಸಣ್ಣ ಪುಟ್ಟ ಆಗಿರ್ಬೋದು ಖರೆ, ಎಲ್ಲರಿಗೂ ಸಿಲ್ಲಿ ಅನ್ನಿಸ್ಬೋದು, ನಮಗೆ ಅದೊಂಥರ ವಿಚಿತ್ರ ಅನ್ನಿಸ್ಬಿಡ್ತೈತೆ ಆ ಟೈಮ್ನ್ಯಾಗ. ಆಮೇಲೆ ಮರುದಿನ ಮೂರನೇ ದಿನದ ಆರಾಧನೆ ದಿನ ಉಪವಾಸ ವ್ರತ ಮಾಡಿದೆ. ಅವತ್ತಾದರೂ ಹೋಗಬೇಕು ನಾನು, ಕರೆಸ್ಕೊ ಹೇಗಾದ್ರೂ ನೀನು ಸ್ವಲ್ಪನಾದರೂ ಸೇವೆ, ನಿನ್ನ ಗುಡಿಯಾಗ ಬಿದ್ದದ್ದು ಒಂದೆರಡು ಕಾಗದ ಏನೋ ಬಿದ್ದದ್ದು ಗುಡಿ ಹತ್ತಿರ ಕಾಗದ ಚೂರು ಏನೋ ಎತ್ತಿ ಒಂಥರ ಸೇವೆ, ಅದೊಂಥರ ಸೇವೆ ಏನೋ ಮಾಡ್ತೀನಿ ಅಂತ ಅಂದ್ಕೋತಿದ್ದೆ. ರಾಘವೇಂದ್ರ ಕೇಳ್ಕೊತಾ ಇದ್ದೆ ಇಡೀ ದಿನ. ಅವಾಗ ನಮ್ಮಲ್ಲಿ ನಮ್ಮ ಯಜಮಾನ್ರು ಶೆಡ್ಡ ದಿನ ತೊಳೆಯಂಗಿಲ್ಲ, ಅವತ್ತು ಫುಲ್ ಮಳೆ, ಶೆಡ್ ತೊಳಿತಿರಂಗಿಲ್ಲ ಮಳೆ ಇದ್ದಾಗ. ಆದ್ರೆ ಅವತ್ತು ಏನು ಅನಿಸ್ತೇನೋ ಅವ್ರಿಗೆ ಶೆಡ್ ತೊಳ್ಯಕ್ಕೆ ಸ್ಟಾರ್ಟ್ ಮಾಡಿದ್ರು. ಎಮ್ಮೆ ಎರಡು ತೊಳೆದ್ರು, ಉಳ್ಕಾದ ಕರುಗಳೆಲ್ಲ ತೊಳೆದ್ರು, ಆದರೆ ಆಕಳನ್ನು ಮಾತ್ರ ತೊಳೆದಿದ್ದಿಲ್ಲ ಅವರು. ನನಗೇನು ಅನ್ನಿಸ್ತೋ ಗೊತ್ತಿದ್ದಿದ್ದಿಲ್ಲ. ನಾನು ಸ್ವಲ್ಪ ಕುಂತಿದ್ದೆ ಹಂಗೆ ಏನೋ ರಾಘವೇಂದ್ರ ಸ್ವಾಮಿ ಬಗ್ಗೆ ವಿಚಾರ ಮಾಡ್ಕೋತ. ಅಷ್ಟ್ರಾಗ ನನಗೆ ಶೆಡ್ಡಲ್ಲ ಆಕಳ ತೊಳೆದಿಲ್ಲಲ್ಲ, ಶೆಡ್ ತೊಳ್ಯತ್ತಾರ ಅಂಥೇಳಿ ಹೋಗಿ ನೀಟಾಗಿ ಸಾಬೂನೆಲ್ಲ ಹಚ್ಚಿ ಆಕಳ ನೀಟಾಗಿ ಮೈಯೆಲ್ಲ ತೊಳೆದು ಒಟ್ಟು ಹಸನಾಗಿ ತಿಕ್ಕಿ ತಿಕ್ಕಿ ತೊಳೆದು ಕ್ಲೀನಾಗಿ ಮಾಡಿ ಪೂಜೆ ಮಾಡಿದೆ. ಓ ದೇವ್ರ, ಮೂರು ಥರ ಸೇವೆನ ಎಲ್ಲ ಥರ ಸೇವೆನ ಇಲ್ಲೇ ಮಾಡಿಸ್ಕೊಂಬಿಟ್ಟೆಪ್ಪ ರಾಘವೇಂದ್ರ. ನನ್ನ ಮಠಕ್ಕೆ ಕರೆಸ್ಕೊಳ್ಳಿಲ್ಲ, ಆದರೆ ಸೇವೆ ಎಲ್ಲ ಇಲ್ಲೇ ಮಾಡಿಸ್ಕೊಂಬಿಟ್ಟಿಲ್ಲ ಅಂತ ಅನ್ನಿಸ್ತು ನನಗೆ. ವಿಚಿತ್ರ. ಇದನ್ನು ಆ ಅಮ್ಮನ ಹತ್ರ ಶೇರ್ ಮಾಡಿಕೊಂಡೆ ನಾನು. ಅವ್ರು ಹೇಳಿದರು, ಹಾಂ ಅಮ್ಮ ರಾಘವೇಂದ್ರ ಅದಾರ, ರಾಯರು ಅದಾರ, ನೀ ಪೂಜೆ ಮಾಡು, ನಿನಗೆ ಗ್ಯಾರಂಟಿ ಒಳ್ಳೇದಾಗತ್ತೆ ಅಂಥೇಳಿ. ಮನುಷ್ಯ ಅಂದಮೇಲೆ ಹಲವಾರು ಸಮಸ್ಯೆಗಳು ಇದ್ದೇ ಇರ್ತಾವೆ. ಆದ್ರೆ ಅವ್ರು ರಾಘವೇಂದ್ರ ಸ್ವಾಮಿ ಬಂದ ಬಳಿಕ ಬದಲಾವಣೆನ ಕಾಣ್ಕೊಳಕತ್ತೀನಿ.
ಅದಾರ ರಾಯರು ಅದಾರ, ನನಗೂ ಅನುಭವಕ್ಕೆ ಬಂದೈತಿ. ಮೊನ್ನೆ ಹೀಗೆ ನಮ್ಮ ಇಬ್ಬರು ನಮ್ಮ ಅಕ್ಕನ ಮಗಳು ಹುಷಾರು ಇರಲಿಲ್ಲ. ನೀವು ಅವರಿಗೆ ಹುಷಾರು ಮಾಡ್ತೀರಾ, ಹುಷಾರು ನೀವು ಹುಷಾರು ಮಾಡಬೇಕು ಅವ್ರಿಗೆ ಅಂತ ಕೇಳ್ಕೊಂಡು ಕೂಡಲೇ ಥಟ್ ಅಂತ ಬಲಗಡೆ ಎರಡು ಹೂವು ಬಿತ್ತು. ಇನ್ನೂ ಖುಷಿ ಆಯ್ತು ನನಗೆ. ಅವ್ರಿಗೆ ಹೇಳಿದೆ ಹಿಂಗೆ ಆಗೈತಿ ಆರಾಮಾಗ್ತೈತಿ ಅಂತ. ಅವ್ರು 2 ದಿನ್ದಾಗ ಫೋನ್ ಹಚ್ಚಿ, ಅವ್ರು ಮಾತಾಡೋ ಸ್ಥಿತಿಯಲ್ಲಿ ಇರಲಿಲ್ಲ, ನನಗೆ ಫೋನ್ ಹಚ್ಚಿ ಮಾತಾಡಿದರು ಅವರು. ಅಕ್ಕ ನಾವು ಆರಾಮದೀವಿ ಈಗ, ಎಲ್ಲ ಆರಾಮದೀವಿ ಅಂತ ಹೇಳಿದರು. ನಂಗೆ ತುಂಬ ಖುಷಿ ಆಯ್ತು. ಅದಕ್ಕೆ ಆ ಅಮ್ಮಗೆ ಹೇಳಿದೆ, ನಿನ್ನೆ ಹೀಗೆಲ್ಲ ಆಯಿತು, ರಾಯರು ಹೀಗೆಲ್ಲ ಪವಾಡ ಮಾಡತ್ತಾರಂತ. ಅವ್ರು ಹೇಳಿದ್ರು ನನಗೆ, ಒಂದು ನಾಲ್ಕು ಮಂದಿಗೆ ಗೊತ್ತಾಗಲಿ, ನೀನು ವಿಡಿಯೋ ಮಾಡಿ ಹಾಕು, ಯೂಟ್ಯೂಬ್ ಚಾನಲ್ ಐತೈತಿ, ಅಲ್ಲಿ ಒಂದು ನಂಗೆ 400 ಜನ ಮ್ಯಾಗ ಅದಾರ ನನಗೆ ಸಬ್ಸ್ಕ್ರೈಬ್ಸ್. ಆದ್ರೆ ನೀ 40 ಜನ ಬೇಡ, 4 ಮಂದಿಗೆ ಗೊತ್ತಾಗಲಿ ರಾಯರ ಬಗ್ಗೆ, ಅವ್ರಿಗೆ ಒಳ್ಳೇದಾದ್ರೆ ಸಾಕು, ಹೇಳು ನೀ ಅಂಥೇಳಿ ಅವ್ರು ನನಗೆ ಹೇಳಿದ್ರು. ಅದಕ್ಕೆ ಈ ವಿಡಿಯೋ ಮಾಡೀನಿ, ಮತ್ತೇನಿಲ್ಲ. ಯಾರಿಗಾದರೂ ಏನಾದರೂ ಸಮಸ್ಯೆ ಇದ್ರೆ ನಿಮ್ಮ ಹತ್ತಿರದ ಮಠಕ್ಕೆ ಹೋಗಿರಿ, ಸೇವೆ ಮಾಡಿರಿ, ರಾಯರ ಫೋಟೋ ತಂದು ಪೂಜೆ ಮಾಡಿರಿ, ವ್ರತ ಮಾಡಿರಿ. ಹೆಣ್ಮಕ್ಳು ಉಪವಾಸ ವ್ರತ, ಗಂಡು ಮಕ್ಳು ಮಾಡಾಕೇನು ಬ್ಯಾಡ ಅನ್ನಲ್ಲ ರಾಯರು, ನೀವು ಉಪವಾಸ ವ್ರತ ಮಾಡಿರಿ. ಆ 15 ದಿನಕ್ಕೊಮ್ಮೆ ಬರೋ ಏಕಾದಶಿ ಮಾಡಿರಿ. ಏಕಾದಶಿ ಮಾಡಿದ್ರೆ ನಿಮ್ಮ 15 ದಿನದಲ್ಲಿ ಮಾಡಿದ ಪಾಪ ಎಲ್ಲ 15 ದಿನದ್ದು ಏಕಾದಶಿ ಮಾಡಿದಾಗ ಪರಿಹಾರ ಒಂದೇ ದಿನಕ್ಕೆ ಪರಿಹಾರ ಆಗತ್ತಂತ. ಹಂಗೆ ಅದಕ್ಕಾಗಿ ನೀವು 15 ದಿನಕ್ಕೊಮ್ಮೆ ಏಕಾದಶಿ ಮಾಡಿರಿ. ಏನೋ ಒಂದು ನೀವು ನೌಕರಿ ಹಿಡಿಬೇಕು, ಮಗು ಆಗಬೇಕು, ಅಥವಾ ಜೀವನದಲ್ಲಿ ಏನೋ ಒಂದು ಕಷ್ಟ ಬಂದಿದೆ, ಇದು ಪರಿಹಾರ ಆಗಬೇಕು ಅಂದ್ಕೊಳ್ಳೋರು ಇದ್ರಂದ್ರೆ ಎಷ್ಟೋ 3 ದಿನ 11 ದಿನ ಹಿಂಗೆ ಅದ್ರ ಬಗ್ಗೆ ಜಾಸ್ತಿ ತಿಳಿದ ಎಷ್ಟೋ ರಾಯರ ಭಕ್ತ, ರಾಯರ ಬಗ್ಗೆ ಎಷ್ಟೊಂದು ಜನ ವಿಡಿಯೋ ಹಾಕ್ತಾರೆ ಮಾಡೋರು. ಆ ವಿಡಿಯೋ ನೋಡಿ ಮಾಡಿರಿ, ಒಳ್ಳೇದಾಗಲಿ, ರಾಯರು ಒಳ್ಳೇದು ಮಾಡಲಿ, ರಾಯರಿಂದ ಎಲ್ಲರಿಗೂ ಒಳ್ಳೇದಾಗಲಿ. ನನಗೆ ಆಲ್ಮೋಸ್ಟ್ ನನಗೆ ಗೊತ್ತಿರೋರು ಯಾರ್ಯಾರು ಏನೇ ಕಷ್ಟ ಅಂದ್ರೂ ಎಲ್ರಿಗೂ ಹೇಳೀನಿ ನಾ, ರಾಯರ ಪೂಜೆ ಮಾಡಿರಿ, ರಾಯರ ಭಕ್ತರಾಗ್ರಿ, ನಿಮ್ಗೆ ಒಳ್ಳೇದಾಗತ್ತೆ, 100% ರಾಯರು ಅದಾರ, ಚಲೋ ಮಾಡ್ತಾರಂತನ ಹೇಳೀನಿ ನಾನು. ಹೊಲದ ಸಮಸ್ಯೆಗಳು 108 ಇರ್ತಾವೆ. ರೈತರು ತುಂಬ ಜನ ನನ್ನ ವಿಡಿಯೋ ನೋಡೋರು ರೈತರು ಯಾರಾರು ಇದ್ರೆ ಹೊಲದಲ್ಲಿ ಒಂದೆರಡಲ್ಲ ಸಮಸ್ಯೆಗಳು ತುಂಬ ಇರ್ತಾವೆ. ಬೆಳೆ ಹಾಕಿದ್ದು ಬರ್ತಿರಂಗಿಲ್ಲ, ಎಷ್ಟೋ ನಷ್ಟ ಆಗ್ತಿರ್ತೈತಿ, ನೀರು ಇರಂಗಿಲ್ಲ. ಹಿಂಗೆ ರಾಯರನ್ನ ಪೂಜೆ ಮಾಡಿ ಕೇಳ್ಕೊಂಡು ಏನೋ ಬೋರ್ವೆಲ್ ಹಾಕೋರಿದ್ರೆ, ಬಾವಿ ಕೊರ್ಸೋರಿದ್ರೆ, ಏನೋ ನೀವು ಏನೇ ಒಂದು ಒಳ್ಳೆಯ ಕಾರ್ಯ ಮಾಡಾಕ ರಾಯರೇ ನಾ ಈ ಥರ ಮಾಡಾತೇನೆ ರೀ, ಇದ್ರಾಗ ನನಗೆ ಯಶಸ್ಸು ಕೊಡಿರಿ ಅಂತ ಕೇಳಿ ಅವ್ರ ಕೈ ಮುಗಿದು ಮಾಡಿದ್ರಿ ಅಂದ್ರೆ ಯಶಸ್ಸು ಸಿಗ್ಲಾರ್ದ ಮನುಷ್ಯನೇ ಇಲ್ಲ. ಹಾಗೇನಾದರೂ ನಿಮ್ಗೆ ಅದು ದೌಡ್ ಆಗ್ಲಿಕ್ಕಂದ್ರೆ ನಿಮ್ಮ ಕರ್ಮಗಳು ಸ್ವಲ್ಪ ಕಳಿಬೇಕಾಗತ್ತೆ. ರಾಯರು ಕೇಳಿದ ತಕ್ಷಣ ಒಂದೇ ದಿನ ಪೂಜೆ ಮಾಡಿ ನನಗೆ ಇಂಥದ್ದು ಕೊಡು ಅಂದರೆ ಆಗಂಗಿಲ್ಲ. ಸ್ವಲ್ಪ ದಿನ ದುಡ್ಕೋಬೇಕು. ನೀವು ಹೆಂಗೆ ಇಡೀ ದಿನ ಕೆಲಸ ಮಾಡಿದಾಗ ಹಿಂಗೆ ನಿಮ್ಗೆ ಸಂಜೆಗೆ ಇಷ್ಟಂತ ಪಗಾರ ಹೆಂಗೆ ದುಡ್ದವ್ರಿಗೆ ಪಗಾರ ಅಂತ ಹೆಂಗೆ ಕೊಡ್ತಾರಲ್ಲ, ಹಂಗೆ ದುಡ್ಕೋಬೇಕಾಕತಿ. ನಿಮ್ಮ ಹಿಂದೆ ಮಾಡಿದ ಗೊತ್ತಿದ್ದೋ ಗೊತ್ತಿಲ್ಲದೋ ಮಾಡಿದ ಪಾಪದ ಅವು ಪಾಪದ ಕೆಲಸದ ಕರ್ಮ ಎಲ್ಲ ಅದು ಕಳಿಬೇಕಾಗತ್ತೆ.
ಅದೆಲ್ಲ ಕಳೆದು ಕಳೆದು ನಿಮ್ಮದು ಆಮ್ಯಾಗ ಪುಣ್ಯದ ಒಂದು ಪುಣ್ಯದ ಪುಟ ಚಲೋ ಆಯ್ತಂದ್ರೆ ಅವಾಗ ನೀವು ಅಂದ್ಕೊಂಡದ್ದೆಲ್ಲ ರಾಯರು ಈಡೇರ್ಸಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಈಗ ಒಂದಿನ ಪೂಜೆ ಮಾಡಿದೆ, ಒಂದು ವಾರ ಮಾಡಿದೆ, 15 ದಿನ ಮಾಡಿದೆ, ನಂಗೆ ರಾಯರ ಹೂ ಪ್ರಸಾದ ಕೊಟ್ಟಿಲ್ಲ. ನಾನು ಹಂಗೆ ಅನ್ಕೋತಿದ್ದೆ ಫಸ್ಟಿಗೆ. ನಾನು ತಂದೇನು ಭಾಳ ದಿನ ಆಗಿಲ್ಲ ರಾಯರ ಫೋಟೋ. ಆದರೆ ಇತ್ತೀಚೆಗೆ ರಾಯರು ಒಂದು ಗಟ್ಟಿಯಾಗಿ ಕೇಳ್ಕೊಂಡಾಗ ನಾ ಪ್ರತಿ ಕ್ಷಣ ಪ್ರತಿ ನಿಮಿಷ ರಾಯರೇ ನೀವು ನನ್ನ ಜೊತೆ ಇರಬೇಕು, ನೀವು ನನ್ನ ಜೊತೆ ಇರಬೇಕು, ನೀವು ಹಿಂಗೆ ಅವ್ರಿಗೆ ಹಿಂಗೆ ಮಾಡಬೇಕು, ಇವ್ರಿಗೆ ಚಲೋ ಮಾಡಬೇಕು, ಅವ್ರಿಗೆ ಯಾವ ಭಾಗ್ಯ ಕೊಡಿರಿ, ಏನು ಇರಂಗಿಲ್ಲ, ಎಲ್ಲರಿಗೂ ಕೇಳ್ಕೊತಿರ್ತೀನಿ, ನನಗಷ್ಟೇ ಕೇಳ್ಕೊಳಂಗಿಲ್ಲ ನಾ. ಹಾಗಾಗಿ ಇವಾಗ ರಾಯರು ಒಂದೊಂದು ಕ್ಷಣ ನನಗೆ ಹೂ ಪ್ರಸಾದ ಕೊಟ್ಟಾರ. ಇನ್ನೂ ನಾ ಬಿಡಂಗಿಲ್ಲ ಅವ್ರ ಸೇವೆ. ನಾ ಸಾಯುತನ ರಾಯರ ಸೇವೆ ಮಾಡ್ತೇನೆ. ನನ್ನ ಮಕ್ಳಿಗೆ ಒಳ್ಳೇದಾಗ್ಬೇಕು, ಒಳ್ಳೆಯ ವಿದ್ಯಾಬುದ್ಧಿ ಸಿಗ್ಬೇಕು, ಒಳ್ಳೆ ಒಳ್ಳೆಯ ಸಂಸ್ಕಾರ ಕೊಡಬೇಕು ಅನ್ನೋ ಒಂದೇ ಒಂದು ನಿಟ್ಟಿನಲ್ಲಿ ಒಂದು ನಾಲ್ಕು ಜನಕ್ಕೆ ಸಹಾಯ ಮಾಡುವಂಥ ಒಳ್ಳೆಯ ಗುಣ ಬರಲಿ ನಮ್ಮ ಮನೆಗೆ ಅಂತೇಳಿ ಕೇಳ್ಕೊಂಡು ನಾ ರಾಯರ ಸೇವೆ ಮಾಡಾತೇನಿ. ಆದಷ್ಟು ಏನೇ ಕಷ್ಟ ಬಂದರೂ ಎಲ್ಲರೂ ರಾಯರನ್ನ ನಂಬಿ ಪೂಜೆ ಮಾಡಿ ಒಳ್ಳೆಯದಾಗಲಿ. ರಾಯರು ಅದಾರ, ರಾಯರು ಒಳ್ಳೇದು ಮಾಡ್ತಾರೆ ನಿಮ್ಗೆ.